ಹಾಯ್ ಎಲ್ಲರಿಗೂ ಐಸಿರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂಗಡೆ ಮೀನಿನ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ಎಂತ ಗೊತ್ತುಂಟ, ಭಾರಿ ಒಳ್ಳೆಯದಾಗುತ್ತೆ ಈ ಮೀನು ಸಾರು. ಇಲ್ಲಿ ನಾನು ಹದಿನಾರು ಬ್ಯಾಡಗಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಹಾಗೆಯೇ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಕಾಳು ಮೆಣಸಿನ್ಕಾಳು, ಮತ್ತು ನಾನು ಒಂದು ದೊಡ್ಡ ಗಾತ್ರದ ಹುಣಸೆ ಹುಳಿಯನ್ನು ತಗೊಂಡಿದ್ದೇನೆ. ಮತ್ತು ನಾನು ಇಲ್ಲಿ ಕಪ್ ತೋರಿಸ್ತಿದ್ನಲ್ಲ ಕಡಿ, ಈ ಕಡಿಯಲ್ಲಿ ಫುಲ್ ಒಂದು ಕಡಿ ಅಂದರೆ ಒಂದು ಕಪ್ಪಾಗಿದೆ ಕಾಯಿ ತುರಿಯನ್ನು ತುರಿದಿಟ್ಕೊಂಡಿದ್ದೇನೆ. ಮತ್ತು ಒಂದು ಒಂದು ಈರುಳ್ಳಿ, ದೊಡ್ಡ ಗಾತ್ರದ ಈರುಳ್ಳಿಯಲ್ಲಿ ಅರ್ಧ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇವೆಲ್ಲವೂ ಕೂಡ ಮಸಾಲೆಯನ್ನು ಕಡಿಲಿಕ್ಕೆ ಇಟ್ಕೊಂಡಿರುವಂಥದ್ದು. ಹಾಗೆಯೇ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳನ್ನು ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ನಾನು ಒಂದು ಹದಿನೈದು ಎಸಳು ಬೆಳ್ಳುಳ್ಳಿ ಎಸಳನ್ನು ತೆಗೆದಿಟ್ಕೊಂಡಿದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ, ಮತ್ತೊಂದು ಹದಿನೈದು ಓಮ್ ಕಾಳನ್ನು ಇಟ್ಕೊಂಡಿರುವಂಥದ್ದು, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರಶಿಣ. ಇವೆಲ್ಲವೂ ಕೂಡ ಮಸಾಲೆನ ರುಬ್ಬಲಿಕ್ಕೆ ಇಟ್ಕೊಂಡಿರುವಂಥದ್ದು. ನಾನಿವತ್ತು ಬಾಂಗಡೆ ಮೀನು ತಗೊಂಡಿರುವಂಥ ಇರೋದ್ರಿಂದ ಒಂದು ಮೂರು ಬಾಂಗಡೆ ಮೀನು, ದೊಡ್ಡ ದೊಡ್ಡ ಗಾತ್ರದ ಬಾಂಗಡೆ ಮೀನನ್ನು ಇಟ್ಕೊಂಡಿದ್ದೀನಿ. ಮತ್ತು ಚಿಕ್ಕ ಗಾತ್ರದ ಒಂದು ಶುಂಠಿಯನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ಅರ್ಧ ಈರುಳ್ಳಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇದನ್ನು ನಾನು ಯಾವಾಗ ಅಂತ ಹೇಳಿದರೆ ಸಾಂಬಾರು ಮಾಡುವಾಗ ಬಳಸುವಂಥದ್ದು. ಈಗ ನಾನಿಲ್ಲಿ ಡ್ರೈ ಫ್ರೈಯನ್ನು ಮಾಡ್ತೇನೆ. ಹದಿನಾರು ಬ್ಯಾಡಗಿ ಮೆಣಸಿನ್ಕಾಯಿ, ನಾನು ಕಾಳು ಮೆಣಸಿನ್ಕಾಳು, ಕೊತ್ತಂಬರಿ ಕಾಳು, ಮೆಂತ್ಯ ಮತ್ತು ಓಮವನ್ನು ಓಮ್ ಕಾಳನ್ನು ಡ್ರೈ ಫ್ರೈಯನ್ನು ಮಾಡ್ತೇನೆ. ಡ್ರೈ ಫ್ರೈ ಮಾಡಿ ನಾವು ಯಾವಾಗಲೂ ಕೂಡ ಎಣ್ಣೆಯನ್ನು, ಕೆಲವೊಬ್ಬರು ಎಣ್ಣೆ ಬಳಸ್ತಾರೆ, ಬಟ್ ನಾನಿಲ್ಲಿ ಎಣ್ಣೆಯನ್ನು ಬಳಸಲ್ಲ ಮೀನು ಸಾರಿಗೆ. ಸೊ ಇದಿಷ್ಟು ಕೂಡ ನಾನು ಡ್ರೈ ಫ್ರೈಯನ್ನು ಸ್ವಲ್ಪ ಚೆನ್ನಾಗಿ ಡ್ರೈ ಫ್ರೈ ಮಾಡಿ ಆದಮೇಲೆ ನಾನು ಯಾವುದೆಲ್ಲ ಮಸಾಲ ಐಟಮ್ ತೋರಿಸಿದ್ನಲ್ಲ, ಬೆಳ್ಳುಳ್ಳಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಅರಶಿನ ಆಗಿರ್ಬೋದು, ಮತ್ತು ನಾನೀಗ ಹುರಿದಿಟ್ಕೊಂಡಿದ್ನಲ್ಲ ಆ ಎಲ್ಲ ಐಟಮ್ಗಳು, ಮತ್ತು ಹುಣಸೆಕಾಯಿ, ಮತ್ತು ಕಾಯಿ ತುರಿ, ಇವೆಲ್ಲವನ್ನು ನಾನೊಂದು ನುಣ್ಣಗೆ ಮಸಾಲೆಯನ್ನು ರುಬ್ಬಿ ತಗೊಳ್ತೇನೆ. ಸೊ ನಾನು ಹುರಿದಿಟ್ಕೊಂಡಿರುವಂಥ ಐಟಮ್ನೆಲ್ಲ ಹಾಕ್ತಾಯಿದ್ದೀನಿ. ಯಾವಾಗಲೂ ನಾನು ಮೀನು ಸಾರು ಮಾಡುವಾಗ ಅದೇ ಟೈಮಲ್ಲಿ ರೆಡಿ ಮಾಡಿ ಮಸಾಲೆಯನ್ನು ಹಾಕಬೇಕು, ಭಾರಿ ಒಳ್ಳೆಯದಾಗುತ್ತೆ. ಸೊ ನೀವು ಕೂಡ ಅದೇ ರೀತಿ ಮಾಡಿ ಹೇಗಾಗಿದೆ ಅಂತ ನನಗೆ ತಿಳಿಸಿ ಕಮೆಂಟ್ ಬಾಕ್ಸಲ್ಲಿ. ಸೊ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ, ನೀವು ಯಾವಾಗಲೂ ಟ್ರೈ ಮಾಡ್ತಾಯಿರಿ. ಸೊ ಮೀನು ಸಾರೆಲ್ಲ ಹೀಗೆ ಮಾಡಬೇಕು. ಸೊ ನಾನಿಲ್ಲಿ ಒಂದು ನುಣ್ಣಗೆ ರುಬ್ಬಿ ಆದಮೇಲೆ ಒಂದು ಸ್ಟವ್ ಮೇಲೆ ನಾನು ಮಣ್ಣಿನ ಪಾತ್ರೆನ ಇಟ್ಕೊಂಡಿದ್ದೀನಿ. ಯಾವಾಗಲೂ ಕೂಡ ನಾನು ಮೀನು ಸಾರನ್ನು ಮಾಡಲಿಕ್ಕೆ ಮಾತ್ರ ಬಳಸುವಂಥದ್ದು ಪಾತ್ರೆ. ಸೊ ನಾನಿಲ್ಲಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿಯನ್ನು ಅದ್ರ ಜೊತೆಗೆ ಸೇರಿಸ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಾನು ಚಿಕ್ಕ ಗಾತ್ರದ ಶುಂಠಿಯನ್ನು ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕೂಡ ಹಾಕ್ತೇನೆ. ಇದನ್ನು ನಾನು ಸಾಂಬಾರು ಮಾಡುವಾಗ ಬಳಸುವಂಥದ್ದು ಇವೆರಡೂ ಕೂಡ, ಒಂದು ಈರುಳ್ಳಿ ಅಂದರೆ ಒಂದು ಅರ್ಧ ಈರುಳ್ಳಿ ಮತ್ತು ಚಿಕ್ಕ ಶುಂಠಿಯನ್ನು. ಕೆಲವೊಬ್ಬರು ಮೆಣಸಿನ್ಕಾಯನ್ನು ಬಳಸ್ತಾರೆ, ನಾನಿಲ್ಲಿ ಬಳಸಲ್ಲ. ಮತ್ತು ನಾನೀಗ ನುಣ್ಣಗೆ ರುಬ್ಕೊಂಡಿದ್ನಲ್ಲ ಆ ಮಸಾಲೆನ ಕೂಡ ಸೇರಿಸ್ತಾ ಇದ್ದೀನಿ. ಮಸಾಲೆ ನೋಡಲಿಕ್ಕೆ ಕೂಡ ಭಾರಿ ಚೆಂದ ಇದೆಯಲ್ಲ. ಸೊ ಮೀನು ಸಾರು ಆದಮೇಲೂ ಕೂಡ ಭಾರಿ ಚೆಂದ ಆಗುತ್ತೆ ಟೇಸ್ಟು ಕೂಡ. ಸೊ ನೀವು ಒಂದ್ಸಲ ಟ್ರೈ ಮಾಡಬೇಕು ಮನೆಯಲ್ಲಿ.
ನಾನಿಲ್ಲಿ ತುಂಬ ಸ್ವಲ್ಪ ದಪ್ಪಗೆ ಮಾಡ್ತೇನೆ ಮೀನು ಸಾರು ಯಾವಾಗಲೂ. ಮೀನು ಸಾರಿಗೆ ನೀರನ್ನು ನಾವು ಜಾಸ್ತಿ ಹಾಕಬಾರ್ದು. ಅದಾದಮೇಲೆ ನಾನಿಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಒಂದು ಎರಡು ಮತ್ತು ಒಂದು ಅರ್ಧ, ಅಂದರೆ ಈಗ ನಿಮಗೆ ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನು ಬಳಸ್ಕೊಳ್ಬೇಕು. ಮತ್ತು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಬಳಸ್ತಾ ಇದ್ದೇನೆ ಈ ಸಾರಿಗೆ. ಈ ಮಸಾಲೆ ಎಲ್ಲ ರೆಡಿ ಆದಮೇಲೆ ಒಂದು ಐದು ನಿಮಿಷ ಕುದಿಸಬೇಕು. ಐದು ನಿಮಿಷ ಕುದಿಸಿ ಮೀನನ್ನು ಹಾಕಿದರೆ ಭಾರಿ ಒಳ್ಳೆಯದಾಗುತ್ತೆ, ಮೀನು ರುಚಿ ಕೂಡ ಹಾಗೇ ಬರುತ್ತೆ. ಸೊ ಹಾಗಾಗಿ ಇಲ್ಲಿ ಐದು ನಿಮಿಷ ಕುದಿ ಬಂದಿದೆ. ಸೊ ನಾನು ಇವಾಗ ಇಲ್ಲಿ ಮೀನನ್ನು ಹಾಕ್ತೇನೆ, ಬಂಗಡೆ ಮೀನನ್ನು. ಈ ಕುದಿಸಿ ಮೀನು ಹಾಕೋದ್ರಿಂದ ಏನು ಲಾಭ ಅಂತ ಹೇಳಿದರೆ, ಯಾವ ಪೀಸು ಕೂಡ ಹಾಳಾಗಲ್ಲ, ಹಾಗೆ ನೀವು ಹೇಗೆ ಹಾಕಿರ್ತೀರ ಹಾಗೆ ಬರುತ್ತೆ. ಸೊ ಹಾಗಾಗಿ ಯಾವಾಗಲೂ ಐದು ನಿಮಿಷ ಕುದಿ ಬಂದಾದ ನಂತರ ನಾವು ಮೀನನ್ನು ಈ ಸಾಂಬಾರಿಗೆ ಸೇರಿಸಬೇಕು. ಯಾವಾಗಲೂ ಸ್ನೇಹಿತರೆ, ಈ ಮೀನು ಸಾರಿಗೆಲ್ಲ ಸೌಂಡ್ಗಳನ್ನು ಬಳಸಬಾರ್ದು ಮೀನು ಹಾಕಿದ ಮೇಲೆ. ಅಂದರೆ ಯಾವಾಗಲೂ ನಾವು ಒಂದು ಬಟ್ಟೆಯನ್ನು ಹಿಡ್ಕೊಂಡು ಸ್ವಲ್ಪ ಶೇಕ್, ಅಂದರೆ ಇವ ಈ ಮಣ್ಣಿನ ಪಾತ್ರೆಯನ್ನು ಒಂದು ಅಲುಗಾಡಿಸಬೇಕು. ಸೊ ಆವಾಗ ಒಳ್ಳೆಯದಾಗುತ್ತೆ, ಪೀಸ್ಗಳೆಲ್ಲ ಹಾಗೇ ಇರುತ್ತೆ. ಈಗ ನೋಡಿ, ನಾನು ಈಗ ಮಾಡ್ತಾ ಇದ್ದೀನಲ್ಲ, ಇದೇ ರೀತಿ ಮಾಡಬೇಕು. ಇದಾದಮೇಲೆ ಐದು ನಿಮಿಷ ಕುದಿಸಬೇಕು. ಇದನ್ನು ಕರೆಕ್ಟಾಗಿ ಐದು ನಿಮಿಷ ಕುದಿಸಿದರೆ ಬಾಯ್ಲ್ಡ್ ರೈಸ್ ಜೊತೆ ಭಾರಿ ಒಳ್ಳೆಯದಾಗುತ್ತೆ. ಇದನ್ನು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ.